Welcome back. ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ 13 ತ್ರಿಭುಜಗಳು. ತದ್ರೂಪಿಗಳಾಗಿರುವ ಎರಡು ಆಕೃತಿಗಳನ್ನು ಒಂದರ ಮೇಲೊಂದಿರಿಸಿದಾಗ ಅವು ಪರಸ್ಪರ ಐಕ್ಯವಾದರೆ ಅವುಗಳನ್ನು ಸರ್ವಸಮ ಆಕೃತಿಗಳು ಎನ್ನುತ್ತೇವೆ. ಚಿತ್ರ 1ರ ಪ್ರಕಾರ ಚಟುವಟಿಕೆ 1ನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಈ ಚಟುವಟಿಕೆಯನ್ನು ಮಾಡೋಣ. ಇಲ್ಲಿ ಒಂದು ಹಾಳೆಯನ್ನು ತೆಗೆದುಕೊಂಡು ಅದನ್ನು ಮಧ್ಯಭಾಗದಲ್ಲಿ ಮಡಿಚಿರಿ ಎಂದು ಹೇಳಿದ್ದಾರೆ. ಮಧ್ಯಭಾಗದಲ್ಲಿ ಮಡಿಚಿದಾಗ ನಮಗೆ ಒಂದು ಆಕೃತಿ ದೊರಕುತ್ತದೆ. ಈ ಆಕೃತಿಯಲ್ಲಿ ಒಂದು ತ್ರಿಭುಜದ ಚಿತ್ರವನ್ನು ಬಿಡಿಸೋಣ. ಈ ಆಕೃತಿಯಲ್ಲಿ ಒಂದು ತ್ರಿಭುಜದ ಚಿತ್ರವನ್ನು ಬಿಡಿಸೋಣ. ಇಲ್ಲಿ ಒಂದು ತ್ರಿಭುಜದ ಚಿತ್ರವನ್ನು ಬಿಡಿಸಿ. ಪ್ರತಿಯೊಂದು ಬಾಹುವಿನ ಅಳತೆ 5 ಸೆಂಟಿಮೀಟರ್ ಬರುವ ಹಾಗೆ ಒಂದು ತ್ರಿಭುಜವನ್ನು ಎಳೆಯೋಣ. ಒಂದು ತ್ರಿಭುಜವನ್ನು ತೆಗೆಯೋಣ. ಈ ತ್ರಿಭುಜವನ್ನು ನಾವು ಕತ್ತರಿಸಿದಾಗ ನಮಗೆ ಎಷ್ಟು ತ್ರಿಭುಜಗಳು ದೊರೆಯುತ್ತವೆ ಹೇಳಿ ನೋಡೋಣ. ನಮಗೆ ಎರಡು ತ್ರಿಭುಜಗಳು ದೊರೆಯುತ್ತವೆ. ಏಕೆಂದರೆ ನಾವು ಒಂದು ಹಾಳೆಯನ್ನು ಮಡಿಚಿದ್ದೆವು, ಅದಕ್ಕಾಗಿ ನಮಗೆ ಎರಡು ತ್ರಿಭುಜಗಳು ದೊರೆಯುತ್ತವೆ. ನಮಗೆ ಎರಡು ತ್ರಿಭುಜಗಳು ದೊರೆಯುತ್ತವೆ. ನೋಡಿ, ನೀವು ಈ ಎರಡು ತ್ರಿಭುಜಗಳನ್ನು ಒಂದರ ಮೇಲೆ ಒಂದನ್ನು ಇರಿಸಿದಾಗ ಅವು ಐಕ್ಯವಾಗುತ್ತವೆ, ಒಂದರ ಮೇಲೊಂದು ಐಕ್ಯವಾಗುತ್ತವೆ. ಈ ತ್ರಿಭುಜವನ್ನು ನಾವು ABC ಎಂದು ಕರೆಯೋಣ. ಈ ತ್ರಿಭುಜವನ್ನು ನಾವು PQR ಎಂದು ಕರೆಯೋಣ. ಮೊದಲನೆಯ ತ್ರಿಭುಜವನ್ನು ABC ಎಂದು ಮತ್ತು ಎರಡನೆಯ ತ್ರಿಭುಜವನ್ನು PQR ಎಂದು ಕರೆಯೋಣ. ಹೀಗೆ ನಾವು ತ್ರಿಭುಜಗಳನ್ನು ಕಂಡುಹಿಡಿದೆವು, ತ್ರಿಭುಜವನ್ನು ಚಿತ್ರಿಸಿದೆವು. ಅನುರೂಪ ಶೃಂಗಗಳು ಎ ಮತ್ತು ಪಿ ಎರಡು ಅನುರೂಪ ಶೃಂಗಗಳಾಗಿವೆ. ಬಿ ಮತ್ತು ಕ್ಯೂ ಹಾಗೆ ಸಿ ಮತ್ತು ಆರ್ ಇವು ಅನುರೂಪ ಶೃಂಗಗಳಿಗೆ ಉದಾಹರಣೆ, ಅನುರೂಪ ಶೃಂಗಗಳಾಗಿವೆ. ಈ ಎರಡು ತ್ರಿಭುಜಗಳಲ್ಲಿ ಅನುರೂಪ ಶೃಂಗಗಳು ಯಾವುವು ಎಂದಾಗ ಎ ಮತ್ತು ಪಿ, ಅದೇ ಥರನಾಗಿ ಬಿ ಮತ್ತು ಕ್ಯೂ, ಅದೇ ಥರನಾಗಿ ಸಿ ಮತ್ತು ಆರ್. ಸಿ ಮತ್ತು ಆರ್ ಅನುರೂಪ ಶೃಂಗಗಳಾಗಿವೆ. ವರ್ಟೈಸಸ್, ಕರೆಸ್ಪಾಂಡಿಂಗ್ ವರ್ಟೈಸಸ್ ಎಂದು ಇಂಗ್ಲಿಷ್ನಲ್ಲಿ ಕರೆಯುತ್ತೇವೆ. ಅದೇ ಥರನಾಗಿ ಎ ಬಿ ಮತ್ತು PQ, AB ಮತ್ತು PQ ಅನುರೂಪ ಬಾಹುಗಳು, ಕರೆಸ್ಪಾಂಡಿಂಗ್ ಸೈಡ್ಸ್. ಅದೇ ಥರನಾಗಿ BC ಮತ್ತು QR, AC ಮತ್ತು PR, AC ಮತ್ತು PR ಇವು ಕರೆಸ್ಪಾಂಡಿಂಗ್ ಬಾಹುಗಳು, ಅನುರೂಪ ಬಾಹುಗಳಾಗಿವೆ. ಅದೇ ಥರನಾಗಿ ಅನುರೂಪ ಕೋನಗಳು. ಅನುರೂಪ ಕೋನಗಳಿಗೆ ಉದಾಹರಣೆಗಳು ಯಾವುವು ಎಂದರೆ ಎ ಮತ್ತು ಪಿ ಅನುರೂಪ ಶೃಂಗಗಳು ಎಲ್ಲಿ ಉಂಟಾಗುವೆಯೋ ಅಲ್ಲಿಯೇ ಅನುರೂಪ ಬಾಹು ಕೋನಗಳು ಉಂಟಾಗುತ್ತವೆ. ಕೋನ ಎ ಮತ್ತು ಕೋನ ಪಿ, ಕೋನ ಬಿ ಮತ್ತು ಕೋನ ಕ್ಯೂ, ಅದೇ ಥರನಾಗಿ ಕೋನ ಸಿ ಮತ್ತು ಕೋನ ಆರ್, ಕೋನ ಸಿ ಮತ್ತು ಕೋನ ಆರ್, ಕೋನ ಬಿ ಮತ್ತು ಕೋನ ಕ್ಯೂ, ಕೋನ ಸಿ ಮತ್ತು ಕೋನ ಆರ್, ಕೋನ ಸಿ ಮತ್ತು ಕೋನ ಆರ್ ಇವು ಅನುರೂಪ ಕೋನಗಳಿಗೆ ಉದಾಹರಣೆಗಳಾಗಿವೆ.
ಈ ರೀತಿ ಎರಡು ತ್ರಿಭುಜಗಳನ್ನು ಹೋಲಿಸಿದಾಗ 9 ಅಂಶಗಳನ್ನು ಗಮನಿಸಬಹುದು. ಆದರೆ ಮೂರು ಅನುರೂಪ ಶೃಂಗಗಳು, ಮೂರು ಅನುರೂಪ ಬಾಹುಗಳು ಮತ್ತು ಮೂರು ಅನುರೂಪ ಕೋನಗಳು, ಒಟ್ಟಾರೆ 9 ಅಂಶಗಳನ್ನು ನಾವು ಗಮನಿಸಬಹುದು. ಆದರೆ ಶೃಂಗಗಳು, ಪಾಯಿಂಟ್ಸ್, ಬಿಂದುಗಳಿಗೆ ಉದ್ದ, ಅಗಲ ಇತ್ಯಾದಿ ಯಾವುದೇ ಅಳತೆಗಳು ಇಲ್ಲದಾದುದರಿಂದ ನಾವು ತ್ರಿಭುಜದ ಮೂರು ಕೋನಗಳು ಮತ್ತು ಮೂರು ಬಾಹುಗಳನ್ನು ಮತ್ತೊಂದು ತ್ರಿಭುಜದ ಅನುರೂಪವಾದ ಮೂರು ಕೋನಗಳು ಮತ್ತು ಮೂರು ಬಾಹುಗಳ ಅಳತೆಗಳೊಂದಿಗೆ ಹೋಲಿಸುತ್ತೇವೆ. ಬಿಂದುಗಳಿಗೆ ಯಾವುದೇ ಉದ್ದ ಮತ್ತು ಅಗಲ ಇಲ್ಲದಿರುವುದರಿಂದ ಅವುಗಳನ್ನು ನಾವು ನೆಗ್ಲೆಕ್ಟ್ ಮಾಡುತ್ತೇವೆ, ಬಿಟ್ಟು ಬಿಡುತ್ತೇವೆ. ಹೀಗೆ ನಾವು ಎರಡು ತ್ರಿಭುಜಗಳನ್ನು ಸರ್ವಸಮ ತ್ರಿಭುಜಗಳೆಂದು ಹೋಲಿಸಿಕೊಳ್ಳಬಹುದು. ಕೊಟ್ಟಿರುವ ಎರಡು ತ್ರಿಭುಜಗಳಲ್ಲಿ ನಮಗೆ ಒಟ್ಟು ಏನು ದೊರೆಯಿತು ಎಂದು ನೋಡೋಣ. AB ಬಾಹು ಮತ್ತು PQ ಬಾಹು ಸಮನಾಗಿವೆ, BC ಮತ್ತು QR ಬಾಹುಗಳು ಸಮನಾಗಿವೆ, ಅದೇ ಥರನಾಗಿ AC ಮತ್ತು PR ಬಾಹುಗಳು ಸಮನಾಗಿವೆ ಮತ್ತು ಕೋನ ಎದ ಅಳತೆ ಕೋನ ಪಿ, ಕೋನ ಬಿನ ಅಳತೆ ಕೋನ ಕ್ಯೂ, ಕೋನ ಸಿನ ಅಳತೆ ಕೋನ ಆರ್ ಆಗಿದೆ. ಹೀಗೆ ಒಟ್ಟು 6 ಅಂಶಗಳು ಸಮನಾಗಿವೆ. ಆದ್ದರಿಂದ ತ್ರಿಭುಜ ABC ಸರ್ವಸಮವಾಗಿದೆ ತ್ರಿಭುಜ PQRಗೆ. ಹೀಗೆ ನಾವು ಸರ್ವಸಮತೆಯ ಒಂದಿಷ್ಟು ಸೂತ್ರಗಳನ್ನು ತಿಳಿಯೋಣ. ಹೀಗೆ ಎರಡು ತ್ರಿಭುಜಗಳು ಸರ್ವಸಮ ಎಂದು ಹೇಳಲು ನಮಗೆ ಒಂದಿಷ್ಟು ಪ್ರಮೇಯಗಳಿವೆ. ಕೆಳಗಿನ ತ್ರಿಭುಜಗಳಲ್ಲಿ ಅನುರೂಪ ಬಾಹುಗಳು ಮತ್ತು ಅನುರೂಪ ಕೋನಗಳನ್ನು ಗುರುತಿಸಿ ಎಂದು ಹೇಳಿದ್ದಾರೆ. ಎರಡು ತ್ರಿಭುಜಗಳನ್ನು ಕೊಟ್ಟಿದ್ದಾರೆ, ABC. ಕೋನ ಎನ ಅಳತೆ ಮತ್ತು ಕೋನ ಡಿನ ಅಳತೆ, ಕೋನ ಬಿನ ಅಳತೆ, ಕೋನ ಸಿ ಎನ ಅಳತೆ, ಕೋನ ಸಿ ಮತ್ತು ಕೋನ ಡಿ. ಅನುರೂಪ ಬಾಹುಗಳನ್ನು ನೋಡಿ. BC ಮತ್ತು EF ಇವುಗಳ ಅಳತೆ 6 ಆಗಿದೆ. ಅದೇ ಥರನಾಗಿ AC ಮತ್ತು DF ಇವುಗಳ ಅಳತೆ 6. AC ಮತ್ತು DF ಇವು ಅನುರೂಪ ಬಾಹುಗಳಾಗಿವೆ. ಅದೇ ಥರನಾಗಿ ಕೋನ ಎ ಮತ್ತು ಕೋನ ಡಿ 77 ಡಿಗ್ರಿ, ಕೋನ ಬಿ ಮತ್ತು ಕೋನ ಇ 72 ಡಿಗ್ರಿ ಆಗಿವೆ. ಅದೇ ಥರನಾಗಿ ಕೋನ ಸಿ ಮತ್ತು ಕೋನ ಎಫ್ 31 ಡಿಗ್ರಿ 31 ಡಿಗ್ರಿ ಆಗಿದೆ. ಇವುಗಳನ್ನು corresponding angles and corresponding angles, corresponding sides and corresponding angles ಎಂದು ಕರೆಯುತ್ತೇವೆ. ತ್ರಿಭುಜದ ಒಂದು ಬಾಹು ಇನ್ನೊಂದು ತ್ರಿಭುಜದ ಒಂದು ಬಾಹುವಿಗೆ ಸಮನಾಗಿದ್ದರೆ ಅಥವಾ ಐಕ್ಯವಾಗಿದ್ದರೆ ಅಥವಾ ಸಮಾನುಪಾತದಲ್ಲಿದ್ದರೆ ಆ ಎರಡು ಬಾಹುಗಳನ್ನು ಅನುರೂಪ ಬಾಹುಗಳು ಎನ್ನುತ್ತೇವೆ. ಬಾ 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 ಸರ್ವಸಮತೆ ನಿಬಂಧನೆ, ಸೈಡ್ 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 congruency ಎಂದು ನಾವು ಇಂಗ್ಲಿಷ್ನಲ್ಲಿ ಕರೆಯುತ್ತೇವೆ. congruency, ಸರ್ವಸಮತೆ ಎಂದರೆ ಇಂಗ್ಲಿಷ್ನಲ್ಲಿ congruency, side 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 congruency, ಬಾ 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 ಸರ್ವಸಮತೆ ನಿಬಂಧನೆ. ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಅನುರೂಪ ಬಾಹುಗಳಿಗೆ ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳು ಸರ್ವಸಮನಾಗಿರುತ್ತವೆ. ಈ ಎರಡು ಚಿತ್ರಗಳಲ್ಲಿ ನೀವು ಗಮನಿಸಿ. AB ನ ಅಳತೆ 5 ಸೆಂಟಿಮೀಟರ್, ABC DEF, AB ನ ಅಳತೆ 5 ಸೆಂಟಿಮೀಟರ್, DE ನ ಅಳತೆ 5 ಸೆಂಟಿಮೀಟರ್, BC ನ ಅಳತೆ 6 ಸೆಂಟಿಮೀಟರ್, EF ನ ಅಳತೆ 6 ಸೆಂಟಿಮೀಟರ್, AC ನ ಅಳತೆ 4 ಸೆಂಟಿಮೀಟರ್, DF ನ ಅಳತೆ 4 centimetre. AB is equal to DE, AB is equal to DE, BC is equal to EF, BC is equal to EF, AC is equal to DF, AC is equal to DF. ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಬಾಹುಗಳಿಗೆ ಸಮನಾಗಿರುವುದರಿಂದ, ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಬಾಹುಗಳಿಗೆ ಸಮನಾದ ಕಾರಣ ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿವೆ. ಆ ಸರ್ವಸಮತೆಯನ್ನು ನಾವು triangle ABC is congruent to triangle DEF ಎಂದು ಬರೆಯುತ್ತೇವೆ. triangle ABC ಸರ್ವಸಮ triangle DEF ಆಗಿದೆ. ಅದೇ ಥರನಾಗಿ ಕೋ ಬಾ ಕೋ, ಕೋನ ಬಾಹು ಕೋನ ಸರ್ವಸಮತೆ ನಿಬಂಧನೆ, ಕೋನ ಬಾಹು ಕೋನ ಸರ್ವಸಮತೆಯ ನಿಬಂಧನೆ, angle side angle congruency, angle side angle congruency, ಕೋ ಬಾ ಕೋ ಸರ್ವಸಮತೆ ನಿಬಂಧನೆ. ಇಲ್ಲಿ ತ್ರಿಭುಜ ABC ಮತ್ತು ತ್ರಿಭುಜ DEFಗಳನ್ನು ಹೋಲಿಸಿ ನೋಡಿದಾಗ, ತ್ರಿಭುಜ ABC ಮತ್ತು ತ್ರಿಭುಜ DEFಗಳನ್ನು ಹೋಲಿಸಿ ನಾವು ನೋಡಿದಾಗ ಕೋನ B ನ ಅಳತೆ ಮತ್ತು ಕೋನ E ನ ಅಳತೆ ಸಮನಾಗಿದೆ. ಕೋನ B ಮತ್ತು ಕೋನ E ಸಮನಾಗಿವೆ. ಕೋನ BC ಮತ್ತು EF ಸಮನಾಗಿವೆ. ಕೋನ C ಮತ್ತು ಕೋನ F ಸಮನಾಗಿವೆ. ಕೋನ B is equal to ಕೋನ E, ಕೋನ B is equal to ಕೋನ E, ಕೋನ B is equal to ಕೋನ E, ಕೋನ C is equal to ಕೋನ F, ಕೋನ C is equal to ಕೋನ F, BC is equal to EF, BC is equal to EF. ಹೀಗೆ ಎರಡು ಕೋನಗಳು ಮತ್ತು ಎರಡು ಕೋನಗಳನ್ನೊಳಗೊಂಡ ಬಾಹುಗಳು ಸಮನಾಗಿದ್ದರೆ, ಒಂದು ಕೋನ, ಎರಡನೆಯ ಕೋನ ಮತ್ತು ಇವುಗಳನ್ನು ಒಳಗೊಂಡ ಬಾಹು ಪರಸ್ಪರ ಸಮನಾಗಿವೆ. ಒಂದು ತ್ರಿಭುಜದ ಎರಡು ಕೋನಗಳು ಮತ್ತು ಅವುಗಳನ್ನು ಒಳಗೊಂಡ ಬಾಹು ಇನ್ನೊಂದು ತ್ರಿಭುಜದ ಅನುರೂಪ ಎರಡು ಕೋನಗಳು ಮತ್ತು ಅವುಗಳನ್ನೊಳಗೊಂಡ ಬಾಹುವಿಗೆ ಸಮನಾಗಿದ್ದರೆ ಆ ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳು ಎನ್ನುತ್ತೇವೆ. ಸರ್ವಸಮತೆಯನ್ನು ತ್ರಿಭುಜ ABC ಸರ್ವಸಮ ತ್ರಿಭುಜ DEF ಎಂದು ಬರೆಯುತ್ತೇವೆ. ಅದೇ ಥರನಾಗಿ ಮುಂದಿನ ಸರ್ವಸಮತೆಯ ನಿಬಂಧನೆ ಯಾವುದು ಎಂದು ನೋಡೋಣ. ಇವುಗಳನ್ನು ನಾವು congruency ಅಂತಲೂ ಕರೆಯುತ್ತೇವೆ ಇಂಗ್ಲಿಷ್ನಲ್ಲಿ, ಆಂಗಲ್ ಸೈಡ್ ಆಂಗಲ್ congruency. ಅದೇ ಥರನಾಗಿ ಲಂಬಕೋನ ವಿಕರ್ಣ ಬಾಹು ಸರ್ವಸಮತೆಯ ನಿಬಂಧನೆ, right angled hypotenuse side congruency ಇಂಗ್ಲಿಷ್ನಲ್ಲಿ. ABC ಮತ್ತು DEFಗಳನ್ನು ಹೋಲಿಸಿದಾಗ ABC ಮತ್ತು DEFಗಳು ಲಂಬಕೋನ ತ್ರಿಭುಜಕ್ಕೆ ಉದಾಹರಣೆಯಾಗಿವೆ. ಇಲ್ಲಿ ವಿಕರ್ಣ ಎ, ಕರ್ಣ AC ಮತ್ತು DF, AC ಮತ್ತು DF. ಅದೇ ಥರನಾಗಿ ಕೋನ ಬಿ is equal to ಕೋನ ಇ, ಕೋನ ಬಿ is equal to ಕೋನ ಇ, ಇವುಗಳ ಅಳತೆ 90 degree. AB is equal to DE, AB is equal to DE. Karna ಮತ್ತು ಒಂದು ಬಾಹು 90 ಡಿಗ್ರಿ, ಕರ್ಣ ಬಾಹು 90 ಡಿಗ್ರಿ, ಕರ್ಣ ಬಾಹು 90 ಡಿಗ್ರಿ ಸಮನಾಗಿವೆ. ಒಂದು ಲಂಬಕೋನ ತ್ರಿಭುಜದ ಒಂದು ಬಾಹು ಮತ್ತು ಒಂದು ಕರ್ಣ ಇನ್ನೊಂದು ತ್ರಿಭುಜದ ಅನುರೂಪ ಒಂದು ಬಾಹು ಮತ್ತು ಕರ್ಣಕ್ಕೆ ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜ ಎಂದು ಕರೆಯುತ್ತೇವೆ. ಈ ಸರ್ವಸಮತೆಯನ್ನು ನಾವು ತ್ರಿಭುಜ ABC ಸರ್ವಸಮ ತ್ರಿಭುಜ DEF ಎಂದು ಬರೆಯುತ್ತೇವೆ. ಅದೇ ಥರನಾಗಿ ಮುಂದಿನ ಸರ್ವಸಮತೆಯ ನಿಬಂಧನೆ ಬಾ ಕೋ ಬಾ ಸರ್ವಸಮತೆಯ ನಿಬಂಧನೆ. Side angle side, side angle side congruency, side angle side congruency. Side ಇಲ್ಲಿ ನೋಡಿ, side AB, AB is equal to DE, AB is equal to DE, AB is equal to DE ಮತ್ತು AB is equal to DE. ಕೋನ AB is equal to DE. ಅದೇ ಥರನಾಗಿ AC is equal to DF, ಕೋನ ಎ is equal to ಕೋನ ಡಿ. ಎರಡು ಕೋನ ಎ 77 ಡಿಗ್ರಿ, ಕೋನ ಡಿ 77 degree. AB is equal to DE, AC is equal to DF, AC is equal to DF. ಒಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ಅವುಗಳ ನಡುವಿನ ಕೋನವು ಇನ್ನೊಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ನಡುವಿನ ಕೋನಕ್ಕೆ ಪರಸ್ಪರ ಸಮನಾಗಿದ್ದರೆ ಆ ಅನುರೂಪ ಎರಡು ತ್ರಿಭುಜಗಳನ್ನು ಸರ್ವಸಮ ತ್ರಿಭುಜಗಳು ಎಂದು ಕರೆಯುತ್ತೇವೆ. ಸರ್ವಸಮತೆಯನ್ನು ತ್ರಿಭುಜ ABC ಸರ್ವಸಮ ತ್ರಿಭುಜ DEF ಎಂದು ಬರೆಯುತ್ತೇವೆ. ಹೀಗೆ ನಾವು ತ್ರಿಭುಜಗಳ ಬಗ್ಗೆ ಅಧ್ಯಯನ ಮಾಡಿದೆವು. ಧನ್ಯವಾದಗಳು.